ಆತ್ಮೀಯ ಸ್ನೇಹವೃಂದಕ್ಕೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸುವ ಮಾಹಿತಿ ಏನೆಂದರೆ, Congress ಸರ್ಕಾರದ 5ನೇ ಗ್ಯಾರಂಟಿ ಯೋಜನೆಯಾದ yuva nidhi ಯೋಜನೆ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಈ ಹಿಂದೆ Congress ಸರ್ಕಾರ 4 ಯೋಜನೆಯನ್ನು ಯಶಸ್ವಿಯಾಗಿ ಜಾರಿಗೆ ತರಲಾಗಿದೆ. ಅವು ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ, ಗೃಹಜ್ಯೋತಿ, ಉಚಿತ ಪ್ರಯಾಣ ಮಹಿಳೆಯರಿಗೆ. ಈ 4 ಯೋಜನೆಯನ್ನು ಯಶಸ್ವಿಯಾಗಿ ಜಾರಿಗೆ ತರಲಾಗಿದೆ ಈಗಾಗಲೇ. ಈಗ 5ನೆಯ ಯೋಜನೆಯಾದ yuva nidhi ಯೋಜನೆಯನ್ನು ಈಗ ಜಾರಿಗೆ ತರಲು ಸಿದ್ಧತೆಯನ್ನು ನಡೆಸಿದೆ. ಈ ಒಂದು ಯೋಜನೆ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸುತ್ತೇನೆ. ವಿಧಾನಸಭೆ ಚುನಾವಣೆ ವೇಳೆ Congress ಸರ್ಕಾರವು ನೀಡಿದ್ದ 5ನೇ ಗ್ಯಾರಂಟಿ ಭರವಸೆ ಯೋಜನೆಯಾದ ಯುವನಿಧಿಗೆ ಇದೇ 26ರಿಂದ ನೋಂದಣಿ ಪ್ರಕ್ರಿಯೆ ಆರಂಭವಾಗಲಿದೆ. ಜನವರಿ 12ರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಿವಮೊಗ್ಗದಲ್ಲಿ ಈ ಒಂದು ಯೋಜನೆಗೆ ಚಾಲನೆ ನೀಡಲಿದ್ದಾರೆ. ಈ ಒಂದು ಯೋಜನೆಯು ಯಾರಿಗೆ ಅನ್ವಯವಾಗಲಿದೆ ಎಂದರೆ, 2022-23ನೇ ಸಾಲಿನಲ್ಲಿ ಯಾವುದೇ ವೃತ್ತಿಪರ ಕೋರ್ಸು, ಪದವಿ, ಡಿಪ್ಲೊಮಾ ಉತ್ತೀರ್ಣರಾಗಿ 6 ತಿಂಗಳಲ್ಲಿ ಉದ್ಯೋಗ ಸಿಗದವರಿಗೆ ಈ ಒಂದು ಯೋಜನೆ ಅನ್ವಯವಾಗಲಿದೆ. ವಿದ್ಯಾರ್ಥಿಗಳೇ, ಯಾವ ಯಾವ ಕೋರ್ಸ್ನವರಿಗೆ ಮಾಸಿಕವಾಗಿ ಭತ್ಯೆಯನ್ನು ನೀಡಲಾಗುತ್ತೆ ಅಂದರೆ, ಇಲ್ಲಿ ನೋಡಿ, ಪದವೀಧರರಿಗೆ ತಿಂಗಳಿಗೆ 3000 ರೂಪಾಯಿ ಹಾಗೂ ಡಿಪ್ಲೊಮಾ ಮುಗಿಸಿದವರಿಗೆ ತಿಂಗಳಿಗೆ 1500 ರೂಪಾಯಿ ನಿರುದ್ಯೋಗ ಭತ್ಯೆಯನ್ನು ಈ ಒಂದು ಯೋಜನೆ ಕಡೆಯಿಂದ ನೀಡಲಾಗುತ್ತದೆ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಉದ್ಯೋಗ ಸಿಕ್ಕಿದ ಕೂಡಲೇ ಈ ಸೌಲಭ್ಯ ಸ್ಥಗಿತಗೊಳ್ಳಲಿದೆ. ಅಂದರೆ ನೀವೊಂದು ಯಾವುದಾದ್ರೂ ಒಂದು ನಡುವೆ ಒಂದು ಉದ್ಯೋಗವನ್ನು ಪಡೆದರೆ, ಗೌರ್ಮೆಂಟ್ ಅಥವಾ ಪ್ರೈವೇಟ್ ಒಂದು ಜಾಬನ್ನು ನೀವು ನಡುವೆ ಪಡೆದರೆ ಈ ಒಂದು ಸೌಲಭ್ಯವನ್ನು ನಿಮಗೆ ಸ್ಥಗಿತಗೊಳಿಸಲಾಗುತ್ತದೆ. ಈ ಒಂದು ಅರ್ಜಿ ಸಲ್ಲಿಸಲು ಕೆಲವು ಮಾನದಂಡಗಳೆಂದರೆ, ಅಂದರೆ ನಿಯಮಗಳು ಅಥವಾ ಸೂಚನೆ ಏನೆಂದರೆ ನೋಡಿ, ಇಲ್ಲಿ ಕರ್ನಾಟಕದಲ್ಲಿ ವಾಸಿಸುವ ಕನ್ನಡಿಗ ಅಭ್ಯರ್ಥಿಗಳು ಮಾತ್ರ ಈ ಒಂದು ಯೋಜನೆಯು ಅನ್ವಯವಾಗಲಿದೆ. ನೆಕ್ಸ್ಟ್ ನೋಡಲಿ, 2023ರ ವರ್ಷದಲ್ಲಿ ತೇರ್ಗಡೆಯಾಗಿದ್ದು ಉತ್ತೀರ್ಣರಾಗಿ 180 ದಿನಗಳು ಕಳೆದರೂ ಉದ್ಯೋಗ ಲಭಿಸಿದವರು ಅರ್ಜಿ ಸಲ್ಲಿಸಬಹುದು. ಅಂದರೆ ಈ ಒಂದು ಯೋಜನೆಯನ್ನು ಲಾಭ ಪಡೆಯಬೇಕೆಂದರೆ ಅಭ್ಯರ್ಥಿಯು 2023ರ ವರ್ಷದಲ್ಲಿ ಉತ್ತೀರ್ಣರಾಗಿರಬೇಕು. ನಂತರ ಆ ಒಬ್ಬ ಅಭ್ಯರ್ಥಿಯು ಸುಮಾರು 180 ದಿನಗಳ ಕಾಲ ಯಾವುದೇ ಉದ್ಯೋಗ ಲಭಿಸದೆ ಮನೆಯಲ್ಲೇ ಇರಬೇಕು. ಅಂತಹ ಅಭ್ಯರ್ಥಿ ಮಾತ್ರ ಈ ಒಂದು ಯೋಜನೆಯು ಅನ್ವಯ ಆಗಲಿದೆ. ನೆಕ್ಸ್ಟ್ ನೋಡಿಲ್ಲಿ, ಅರ್ಜಿ ಸಲ್ಲಿಸಿದ ದಿನದಿಂದ ಉದ್ಯೋಗ ಸಿಗುವವರೆಗೆ ಮಾತ್ರ ಅಥವಾ 2 ವರ್ಷ ಗರಿಷ್ಠ ಅವಧಿಯವರೆಗೆ ಮಾತ್ರ ಈ ಭತ್ಯೆ ಸಿಗಲಿದೆ. ಅಂದರೆ ಇದರ ಅರ್ಥ ಏನಂದರೆ, ನೀವು ಅರ್ಜಿ ಸಲ್ಲಿಸಿರ್ತೀರಲ್ಲ, ಅರ್ಜಿ ಸಲ್ಲಿಸಿದ ಮೇಲೆ ನೀವು ನಡುವೆ ಸುಮಾರು 2ರಿಂದ 3 ತಿಂಗಳ ಈ ಒಂದು ಭತ್ಯೆಯನ್ನು ತೊಗೊತಿದ್ರಿ. ನೆಕ್ಸ್ಟು ನಡುವೆ ಯಾವುದಾದ್ರೂ ಒಂದು ಸರ್ಕಾರಿ ಅಥವಾ ಖಾಸಗಿ ಹುದ್ದೆಯನ್ನು ನಿಮಗೆ ಸಿಕ್ಕರೆ ಈ ಒಂದು ಯೋಜನೆಯು ಅಥವಾ ಈ ಒಂದು ಭತ್ಯೆಯು ನಿಮಗೆ ಕಡಿತಗೊಳಿಸಲಾಗುತ್ತದೆ. ಮತ್ತು ಈ ಒಂದು ಭತ್ಯೆ ಎಷ್ಟು ದಿನಗಳ ಕಾಲ ನಿಮಗೆ ನೀಡಲಾಗುತ್ತೆ ಅಂದರೆ, ಸುಮಾರು ಗರಿಷ್ಠ 2 ವರ್ಷ ಅವಧಿಯನ್ನು ಮಾತ್ರ ನಿಮಗೆ ಈ ಒಂದು ಭತ್ಯೆಯನ್ನು ಕೊಡಲಾಗುತ್ತದೆ. ನಂತರ ಈ ಒಂದು ಭತ್ಯೆಯು ನಿಮಗೆ ಕೊಡಲಾಗುವುದಿಲ್ಲ. ಗರಿಷ್ಠ ಇದರ ಅವಧಿ ಏನಂದರೆ 2 ವರ್ಷ, ಅಂದರೆ 24 ತಿಂಗಳ ಕಾಲ ಈ ಒಂದು ಭತ್ಯೆಯನ್ನು ನಿಮಗೆ ಕೊಡಲಾಗುವುದು.
ಈ ಒಂದು ಯುವ ನಿಧಿಯನ್ನು ಯಾವ ರೀತಿ ಅರ್ಜಿ ಸಲ್ಲಿಸಬೇಕಂದ್ರೆ, ಸೇವಾ ಸಿಂಧು ಪೋರ್ಟಲ್ ಮೂಲಕ ಈ ಒಂದು ಯುವ ನಿಧಿಗೆ ಸಂಬಂಧಿಸಿದಂತೆ ಅರ್ಜಿಯನ್ನು ಸಲ್ಲಿಸಬಹುದು. ಈ ಒಂದು ಭತ್ಯೆಯನ್ನು ಯಾವುದರ ಮೂಲಕ ನೀಡಲಾಗುತ್ತೆ ಅಂದರೆ, DBT push ಮಾಡುವ ಮೂಲಕ ಈ ಒಂದು ಯುವ ನಿಧಿಯ ಭತ್ಯೆಯನ್ನು ನಿಮಗೆ ಕೊಡಲಾಗುವುದು. ನೆಕ್ಸ್ಟ್ ನೋಡಿ, ಇಲ್ಲಿ ಇನ್ನೊಂದು ಮಾನದಂಡ ಏನೆಂದರೆ, ಅಭ್ಯರ್ಥಿಗಳು ಅರ್ಜಿ ಹಾಕುವ ವೇಳೆ ತಾವು ಉತ್ತೀರ್ಣರಾದ ದಿನದಿಂದ 6 ತಿಂಗಳವರೆಗಿನ ತಮ್ಮ ಬ್ಯಾಂಕ್ ಖಾತೆಯ ವಹಿವಾಟು ಅಂದರೆ ಸ್ಟೇಟ್ಮೆಂಟ್ ಪ್ರತಿಯನ್ನು ನೀಡಬೇಕಾಗುತ್ತದೆ. ಈ ಒಂದು ಅರ್ಜಿ ಸಲ್ಲಿಸುವಾಗ ಯಾವ ಒಂದು ಅಭ್ಯರ್ಥಿಗಳ ಅರ್ಜಿಯನ್ನು ಸಲ್ಲಿಸುವರು ಅವರು ತಮ್ಮ ಒಂದು ಬ್ಯಾಂಕ್ ಖಾತೆಯ ಸ್ಟೇಟ್ಮೆಂಟ್ ಅಂತ ಇರುತ್ತಲ್ಲ, ಆ ಒಂದು ಸ್ಟೇಟ್ಮೆಂಟನ್ನು ಸುಮಾರು 6 ತಿಂಗಳ ಕಾಲ ಸ್ಟೇಟ್ಮೆಂಟನ್ನು ನೀವೊಂದು ಅರ್ಜಿ ಸಲ್ಲಿಸುವಾಗ ಒಂದು ಕಾಪಿಯನ್ನು ಇಲ್ಲಿ ಸಲ್ಲಿಸಬೇಕಾಗುತ್ತದೆ. ಇಲ್ಲಿ ನೋಡಿ, ಲಾಸ್ಟ್ ಒಂದು ಮಾನದಂಡ ಏನೆಂದರೆ ಇಂಪಾರ್ಟೆಂಟ್ ನೋಡಿ ಇಲ್ಲಿ ಏನೆಂದರೆ, ಪದವಿ ಮತ್ತು ಡಿಪ್ಲೊಮೊ ಬಳಿಕ ಉನ್ನತ ಶಿಕ್ಷಣ ಮುಂದುವರಿಸಿದರೆ ಈ ಭತ್ಯೆಗೆ ಅರ್ಹರಾಗುವುದಿಲ್ಲ. ಅಂದರೆ ಈಗ ಡಿಗ್ರಿ ಮುಗಿದ ಮೇಲೆ ಅಭ್ಯರ್ಥಿಗಳು ಉದಾಹರಣೆ MA ಅಥವಾ B.Ed, next diploma ಮುಗಿಸಿದ ಮೇಲೆ ಇಂಜಿನಿಯರಿಂಗು, ಈ ಥರ ಯಾವುದಾದ್ರೂ ಒಂದು ಶಿಕ್ಷಣವನ್ನು ಪಡೆಯುತ್ತಿದ್ದರೆ ಅಂತಹ ಅಭ್ಯರ್ಥಿಗಳು ಈ ಒಂದು ಯೋಜನೆಗೆ ಅರ್ಹರು ಅಲ್ಲ ಎಂದು ಈ ಒಂದು ಮಾನದಂಡದಲ್ಲಿ ಹೇಳಲಾಗಿದೆ. ಈ ಒಂದು ಯುವ ನಿಧಿಗೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಯಾವೊಂದು ಡಾಕ್ಯುಮೆಂಟ್ಸನ್ನು ಅಲ್ಲಿ ನಮೂದಿಸಬೇಕೆಂದರೆ, ಇಲ್ಲಿ ನೋಡಿ, ಮತದಾರರ ಗುರುತಿನ ಚೀಟಿ ಅಂದರೆ ಎಲೆಕ್ಷನ್ ID card, next ಈ ಪದವಿ ಅಭ್ಯರ್ಥಿಗಳಾಗಿದ್ದರೆ ಅಂಕಪಟ್ಟಿ ಮತ್ತು ವಿಶ್ವವಿದ್ಯಾಲಯದ ಪ್ರಮಾಣ ಪತ್ರ ಅಂದರೆ ಡಿಗ್ರಿ ಸಂಬಂಧಿಸಿದಂತೆ ಮಾರ್ಕ್ಸ್ ಕಾರ್ಡು ಒಟ್ಟು ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ಅಂತ ಇರುತ್ತೆ, ಆ ಒಂದು ಪಾಸಿಂಗ್ ಸರ್ಟಿಫಿಕೇಟು. ಡಿಪ್ಲೊಮಾ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಆ ಒಂದು ಟೋಟಲ್ ಮಾರ್ಕ್ಸ್ ಕಾರ್ಡು ಮತ್ತು ಪಾಸಿಂಗ್ ಸರ್ಟಿಫಿಕೇಟ್ ಅಂತ ಅವರು ಸಹಿತ ನೀಡಲಾಗುತ್ತೆ. ಆ ಒಂದು ಪಾಸಿಂಗ್ ಸರ್ಟಿಫಿಕೇಟನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತದೆ. ನೆಕ್ಸ್ಟು ಆ ಒಂದು ಅಭ್ಯರ್ಥಿಯ ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಖಾತೆ ಇದರ ಒಂದು ಮಾಹಿತಿಯನ್ನು ಸಹಿತ ಈ ಒಂದು ಅರ್ಜಿ ಸಲ್ಲಿಸುವ ವೇಳೆ ಕಂಪಲ್ಸರಿ ಬೇಕೇ ಬೇಕಾಗುತ್ತದೆ. ಯಾವೆಲ್ಲ ಅಭ್ಯರ್ಥಿಗಳು ಈ ಒಂದು ಯೋಜನೆಗೆ ಅರ್ಹರು ಅಲ್ಲ ಎಂದರೆ ಇಲ್ಲಿ ನೋಡಿ, ಯಾವುದೇ ಅಪ್ರೆಂಟಿಸ್ ಹುದ್ದೆಯಲ್ಲಿದ್ದು ವೇತನ ಪಡೆಯುತ್ತಿರುವವರು ಮತ್ತು ಸರ್ಕಾರಿ ಅಥವಾ ಖಾಸಗಿ ವಲಯದಲ್ಲಿ ಉದ್ಯೋಗ ಪಡೆದಿರುವವರು ಮತ್ತು ಸರ್ಕಾರದ ನಾನಾ ಯೋಜನೆಗಳಡಿ ಬ್ಯಾಂಕ್ ಸಾಲ ಪಡೆದು ಸ್ವ ಉದ್ಯೋಗ ಆರಂಭಿಸಿದವರು ಈ ಯೋಜನೆಗೆ ಅರ್ಹರಾಗಿರುವುದಿಲ್ಲ. ಅಂದರೆ ಅಭ್ಯರ್ಥಿಯು ಅಪ್ರೆಂಟಿಸ್ಶಿಪ್ ಹುದ್ದೆಯಲ್ಲಿದ್ದು ಆ ಒಂದು ಹುದ್ದೆಗೆ ಸಂಬಂಧಿಸಿದಂತೆ ಮಾಸಿಕವಾಗಿ ವೇತನ ಪಡೆಯುತ್ತಿದ್ದರೆ ಮತ್ತು ಸರ್ಕಾರಿ ಅಥವಾ ಖಾಸಗಿ ವಲಯದಲ್ಲಿ ಯಾವುದಾದ್ರು ಒಂದು ಉದ್ಯೋಗದಲ್ಲಿದ್ದರೆ ಈ ಒಂದು ಯೋಜನೆಗೆ ಅಂತಹ ಅಭ್ಯರ್ಥಿಯು ಅರ್ಹರು ಅಲ್ಲ ಎಂದು ಹೇಳಲಾಗಿದೆ. ನೆಕ್ಸ್ಟು ಯಾವುದೇ ಒಂದು ಬ್ಯಾಂಕ್ ಕಡೆಯಿಂದ ಸ್ವ ಉದ್ಯೋಗ ಪಡೆಯುತ್ತೇನೆಂದು ಸಾಲವನ್ನು ಪಡೆದು ಯಾವುದಾದರೂ ಒಂದು ಉದ್ಯೋಗದಲ್ಲಿದ್ದರೆ ಅಂತಹ ಅಭ್ಯರ್ಥಿಗಳು ಈ ಒಂದು ಯೋಜನೆಗೆ ಅರ್ಹರು ಅಲ್ಲ ಎಂದು ಹೇಳಲಾಗಿದೆ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದೆ ಅಪ್ಲೋಡ್ ಮಾಡುವ ಎಲ್ಲ ವೀಡಿಯೋಸ್ಗಳು ನಿಮ್ಮ ಒಂದು ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಬರಲು ನೋಟಿಫಿಕೇಷನ್ ಬೆಲ್ಲನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ ಸ್ನೇಹಿತರೆ.